ಅದು davanagere ನಗರದಿಂದ ಕೂಗಳತೆ ದೂರದಲ್ಲಿರುವ ಗ್ರಾಮ. ಆ ಗ್ರಾಮಕ್ಕೆ ಅದ್ಯಾರ ಶಾಪವೋ ಗೊತ್ತಿಲ್ಲ, ಯಾರದ್ದೋ ತಪ್ಪಿಗೆ ಇನ್ಯಾರಿಗೋ ಶಿಕ್ಷೆ ಎಂಬಂತೆ ಇಡೀ ಊರಿಗೆ ಊರೇ ಗಬ್ಬು ನಾರುತ್ತಿದ್ದು, ಗ್ರಾಮಸ್ಥರು ನಾವ್ ಯಾಕಪ್ಪ ಬದುಕಿದ್ದೀವಿ ಅನ್ನೋ ನರಕಯಾತನೆ ಅನುಭವಿಸುತ್ತಿದ್ದು, ಇದೀಗ ಹೋರಾಟದ ಹಾದಿ ಹಿಡಿದಿದ್ದಾರೆ. ಅಷ್ಟಕ್ಕೂ ಯಾವುದು ಆ ಗ್ರಾಮ, ಅಲ್ಲಿ ಆಗ್ತಿರೋ ಸಮಸ್ಯೆ ಏನು ಅಂತೀರಾ? ಇಲ್ಲಿದೆ ನೋಡಿ. ಕಸ ವಿಲೇವಾರಿ ಘಟಕಕ್ಕೆ ಬೆಂಕಿ ಬಿದ್ದು ಹತ್ತು ದಿನ ಕಳೆದರೂ ಆರದ ಬೆಂಕಿ. ಘನತ್ಯಾಜ್ಯ ಘಟಕದ ತುಂಬ ಆವರಿಸಿರುವ ಹೊಗೆಯಿಂದ ಗಬ್ಬು ನಾರುತ್ತಿರುವ ಗ್ರಾಮ. ಕಸ ವಿಲೇವಾರಿ ಘಟಕ ಸ್ಥಳಾಂತರ ಮಾಡುವಂತೆ ಪಟ್ಟು ಹಿಡಿದ ಗ್ರಾಮಸ್ಥರು. ಹೀಗೆ ಜಿಲ್ಲಾಡಳಿತ, ಮಹಾನಗರ ಪಾಲಿಕೆ ವಿರುದ್ಧ ಪ್ರತಿಭಟನೆ ನಡೆಸುತ್ತಿರುವ ಇವರೆಲ್ಲ davanagere ತಾಲೂಕಿನ ಆವರಗೊಳ್ಳದ ಗ್ರಾಮಸ್ಥರು. ಗ್ರಾಮದಿಂದ ಕೂಗಳತೆ ದೂರದಲ್ಲಿ ಘನ ತ್ಯಾಜ್ಯ ವಿಲೇವಾರಿ ಘಟಕವಿದ್ದು, ಇದರಿಂದಾಗಿ ಇಡೀ ಗ್ರಾಮವೇ ಗಬ್ಬು ನಾರುತ್ತಿದೆ. ಹತ್ತು ದಿನಗಳ ಹಿಂದೆ ಘನ ತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ಬೆಂಕಿ ಕಾಣಿಸಿಕೊಂಡಿದ್ದು, ಬೆಂಕಿ ನಂದಿಸುವ ಕಾರ್ಯ ನಡೆಯುತ್ತಲೇ ಇದ್ದರೂ ಪರಿಸ್ಥಿತಿ ತಹಬದಿಗೆ ಬಂದಿಲ್ಲ. ಇದರಿಂದಾಗಿ ಗ್ರಾಮಸ್ಥರಲ್ಲಿ ದಟ್ಟ ಹೊಗೆ ಆವರಿಸಿ ಇಡೀ ಗ್ರಾಮವೇ ಗಬ್ಬು ನಾರುತ್ತಿದ್ದು, ಗ್ರಾಮಸ್ಥರ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತಿದೆ. ಅಷ್ಟೇ ಅಲ್ಲದೆ ರೈತರು ಬೆಳೆದ ಬೆಳೆಗಳ ಮೇಲೆ ಬೂದಿ ಬೀಳುತ್ತಿದ್ದು, ಬೆಳೆ ಹಾಳಾಗಿ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಇದು ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿದ್ದು, ಇದೀಗ ಗ್ರಾಮಸ್ಥರು ಕಸ ವಿಲೇವಾರಿ ಘಟಕ ತೆರವು ಮಾಡುವಂತೆ ಆಗ್ರಹಿಸಿ ರಸ್ತೆ ತಡೆ ನಡೆಸಿ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದರು.
ರೈತರಿಗೆ ಸಾಕಷ್ಟು ಅನಾನುಕೂಲಗಳಾಗ್ತೈತೆ. ಮೊದಲನೇದಾಗಿ ಸುತ್ತಮುತ್ತ ಭಾಗದಲ್ಲಿ ಭತ್ತ ಮತ್ತು ತೆಂಗು ಮತ್ತು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಕಿಡಿ ಹಾರಿ ಭತ್ತಗಳೆಲ್ಲ ಸರ್ವನಾಶವಾಗಿದೆ. ಆಮೇಲೆ ಆ ಬಿದ್ದಿರ್ತಕ್ಕಂಥ ಏನು ಹೊಗೆಯಿಂದ ಬಂದಿರತಕ್ಕಂಥ ಬೂದಿಯಿಂದ ಭತ್ತದ ಬೆಳೆಗಳ ಮೇಲೆ ನಷ್ಟ ಉಂಟಾಗಿದೆ. ಯಾವುದೇ ರೀತಿಯ ಭತ್ತನ ನಾವು ಮಾರಾಟ ಮಾಡೋಕೆ ಹೋದ್ರೂ ಮಾರಾಟಕ್ಕೆ ತಗೊಳ್ಳದಿರ್ತಕ್ಕಂಥ ಪರಿಸ್ಥಿತಿ ಒಂದು ನಿರ್ಮಾಣ ಆಗಿದೆ. ಅದೇ ರೀತಿಯಾಗಿ ಬರ್ತಕ್ಕಂಥ ಹೊಗೆಯಿಂದ ಗ್ರಾಮದಲ್ಲಿ ಸಾಕಷ್ಟು ಪರಿಣಾಮ ಬೀರ್ತೈತೆ. ಆರೋಗ್ಯದ ಮೇಲೆ ಮಕ್ಕಳಿಗೆ ಚರ್ಮ ಕಾಯಿಲೆಗಳಾಗಿರ್ಬೋದು, ವಯಸ್ಸಾದಂಥವ್ರಿಗೆ ಅಸ್ತಮ ಆಗಿರ್ಬೋದು, ಶ್ವಾಸಕೋಶದ ಕಾಯಿಲೆಗಳಾಗಿರ್ಬೋದು, ಸಾಕಷ್ಟು ದುಷ್ಪರಿಣಾಮ ಬೀರ್ತಾ ಇದೆ. ಇದ್ರ ಬಗ್ಗೆ ಯಾರೂ ಸಹ ಮಹಾನಗರ ಪಾಲಿಕೆಯವರು, ಆಯುಕ್ತರಾಗಿರ್ಬೋದು, ಜಿಲ್ಲಾಧಿಕಾರಿಗಳು, ತಹಶೀಲ್ದಾರ್ ಆಗಿರ್ಬೋದು, ಯಾರೂ ಸಹ ಘಟನಾ ಸ್ಥಳಕ್ಕೆ ಭೇಟಿ ನೀಡಿಲ್ಲ. ಭೇಟಿ ನೀಡದಲ್ಲೇ ದಿವ್ಯ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ. ಏನಾದರೂ ಕೇಳಿದ್ರೆ ಮಹಾನಗರ ಪಾಲಿಕೆಯವರು ಏನು ಹೇಳ್ತಾರೆ, ನಾವು ಅದನ್ನು ಕಂಟ್ರೋಲ್ ಮಾಡ್ತಾ ಇದ್ದೀವಿ.
ಈ ಘನತ್ಯಾಜ್ಯ ಘಟಕದಲ್ಲಿ ಅವರುಗಳದಲ್ಲಿ ಹದಿನೈದು ದಿನದಕ್ಕಿಂತ ಹೆಚ್ಚಿನ ದಿನಗಳಾಯಿತು ಬೆಂಕಿ ಬಿ ಬೆಂಕಿ ಬಿದ್ದು ಆಯುಕ್ತರು ಮತ್ತು ಡಿ ಸಿ ಅವರಿಂದ ಯೋಜನಾಧಿಕಾರಿಗಳು ಬಂದು ಎರಡು ದಿನ ಇದ್ದು ಹೋದವರು. ಈ ಮಾಧ್ಯಮಗಳು ಮತ್ತು ಪತ್ರಿಕೆ ಮುಖಾಂತರ ಗ್ರಾಮದ ಅಳಿಲು, ರೈತರ ಕಷ್ಟ, ಜನರ ಕಷ್ಟನ ಈ ಮೂರು ದಿನದಿಂದ ಹೇಳಿ ಅವ್ರಿಗೆ ರಿಕ್ವಸೇಷನ್ ಕೊಟ್ಟರು ಇವತ್ತು ಬರ್ತವೆ ಅಂದ ಅಧಿಕಾರಿಗಳು ಇದುವರೆಗೂ ಸಹ ಅವ್ರುಗಳ ಗ್ರಾಮಕ್ಕೆ ಭೇಟಿ ಕೊಟ್ಟಿಲ್ಲ. ಅವ್ರುಗಳ ಗ್ರಾಮಕ್ಕೆ ಏನೇನು ಅನುಕೂಲ ಅನಾನುಕೂಲತೆ ಆಗೈತಿ, ರೈತರಿಗೆ ಏನು ನಷ್ಟ ಆಗೈತಿ ಅಂದ ಯಾವೊಬ್ಬ ಇಲಾಖೆ ಅಧಿಕಾರಿಗಳು ಬಂದಿಲ್ಲ.
ಗ್ರಾಮಸ್ಥರು ಒಂದು ಗಂಟೆಗೂ ಹೆಚ್ಚು ಕಾಲ ರಸ್ತೆ ತಡೆ ನಡೆಸಿದ್ದರಿಂದ ವಾಹನ ಸವಾರರು ಪರದಾಡಬೇಕಾಯಿತು. ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಆಗಮಿಸುವಂತೆ ಗ್ರಾಮಸ್ಥರು ಪಟ್ಟು ಹಿಡಿದ ಹಿನ್ನೆಲೆ ಅಪರ ಜಿಲ್ಲಾಧಿಕಾರಿ ಹಾಗೂ ಮಹಾನಗರ ಪಾಲಿಕೆ ಆಯುಕ್ತರು ಸ್ಥಳಕ್ಕೆ ಭೇಟಿ ನೀಡಿ ಗ್ರಾಮಸ್ಥರ ಮನವೊಲಿಸಲು ಪ್ರಯತ್ನ ಪಟ್ಟರೂ ಯಾವುದೇ ಪ್ರಯೋಜನವಾಗಲಿಲ್ಲ. ಆವರಗೊಳ್ಳ ಗ್ರಾಮದ ಸಮೀಪ ಮೂವತ್ಮೂರು ಎಕರೆ ವಿಸ್ತೀರ್ಣದಲ್ಲಿ ಕಸ ವಿಲೇವಾರಿ ಘಟಕವಿದ್ದು, ಕಳೆದ ಇಪ್ಪತ್ತು ವರ್ಷಗಳಿಂದ ಕಸ ನಿರ್ವಹಣೆ ಮಾಡಿಲ್ಲ. ಇದರಿಂದಾಗಿ ಬೆಂಕಿ ನಂದಿಸಲು ತಡವಾಗುತ್ತಿದೆ ಎಂದು ಅಧಿಕಾರಿಗಳು ಹೇಳುತ್ತಿದ್ದಾರೆ. ಅಲ್ಲದೆ davanagere ಉತ್ತರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಘನತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ಜಾಗ ನೋಡುತ್ತಿದ್ದು, ಜಾಗ ಸಿಕ್ಕ ನಂತರ ಅಲ್ಲಿ ಕಸ ವಿಲೇವಾರಿ ಮಾಡಲಾಗುವುದು. ಎರಡೂ ಕಡೆ ಕಸ ವಿಲೇವಾರಿ ಘಟಕವಾದರೆ ಆವರಗೊಳ್ಳ ಗ್ರಾಮಕ್ಕೆ ಬರುವ ಕಸ ಕಡಿಮೆಯಾಗುತ್ತದೆ ಎನ್ನುತ್ತಾರೆ ಅಧಿಕಾರಿಗಳು.
ಇವಾಗ ಸುಮಾರು ಒಂದು ಹತ್ತು ದಿವಸದಿಂದ ಬೆಂಕಿ ಕಾಣಿಸ್ಕೊಂಡಿದೆ. ನಾವು ಕೂಡ ಎ ಆರ್ ಒ ಎಲೆಕ್ಷನ್ ಟೈಮಲ್ಲಿ ಇದ್ವಿ. ಆದರೂ ಕೂಡ ಮೂರ್ನಾಲ್ಕು ಸತಿ ನಾಲ್ಕು ಸತಿ ನಾನು ಸ್ಪಾಟ್ ಇನ್ಸ್ಪೆಕ್ಷನ್ ಬಂದು ನೋಡಿದ್ದೀನಿ. ಎಸ್ ಡಿ ಆರ್ ಎಫ್ ಮತ್ತು ಫೈರ್ ಡಿಪಾರ್ಟ್ಮೆಂಟಿಂದ ಕೂಡ ಕೋಪರೇಷನ್ ಮತ್ತು ನಮ್ಮ ಡಿ ಸಿ ಸರ್ ನಿರ್ದೇಶನದಂತೆ ಕೂಡ ನಾವು ಎಲ್ಲ ಕಾರ್ಯಕ್ರಮ ಮಾಡ್ತಾಯಿದ್ವಿ. ಬಟ್ ಹದಿಮೂರು ಎಕರೆದಲ್ಲಿ ತುಂಬ ಹೊಗೆ ಕಾಣಿಸ್ಕೊಳ್ಳೋದ್ರಿಂದ ಡೇ ಎಲ್ಲ ನಾವು ಕೂಡ ಹಾಗೆ ಹೊಗೆ ನಂದಿಸಿದ್ರೆ ಕೂಡ ಈವ್ನಿಂಗ್ ನೈಟ್ ಟೈಮು ಕಾಣಿಸ್ಕೊತಾ ಇದೆ. ಇನ್ನೂ ಕ್ಲಿಯರ್ ಆಗಿಲ್ಲ, ಸ್ವಲ್ಪ ಹೊಗೆ ಇನ್ನೂ ಇದೆ. ಅದಕ್ಕೆ ಎಷ್ಟೋ ಮಿಷಿನ್ ಸರ್ ಕೂಡ ನಾವು ಫೈರ್ ಅವ್ರಿಗೆ ಹೇಳಿದ್ದೀವಿ, ಅದನ್ನು ಬೆಂಕಿ ಫಸ್ಟು ಆರಿಸ್ಬೇಕು ಅಂತ. ಈ ಥರ ಕೂಡ ನಾವು ಸ್ಟೆಪ್ ತೊಗೊಂಡಿದ್ವಿ. ಬಟ್ ಊರಿನ ಜನ ರಿಕ್ವೆಸ್ಟ್ ಏನಂದರೆ ಲ್ಯಾಂಡ್ಫಿಲ್ ಸೈಟು ಬೇರೆ ಕಡೆ ಶಿಫ್ಟ್ ಮಾಡಬೇಕು, ನಮ್ಗೆ ತೊಂದರೆ ಆಗ್ತಾಯಿದೆ ಅಂತ ಮನ ಅವರು ಕೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಕೂಡ ನಾವು ಬೇರೆ ಕೂಡ ಕೂಡ ಕಾರ್ಪೊರೇಷನ್ ಇದಕ್ಕೆ ಒಂದೇ ಕಡೆ ಅಷ್ಟು ಕಸ ಬರ್ತಾ ಇರೋದ್ರಿಂದ ಪ್ರೋಸೆಸ್ ಮಾಡೋಕ್ಕೂ ನಮಗೂ ಕಷ್ಟ ಆಗ್ತಾಯಿದೆ. ಅದಕ್ಕೆ ನಾರ್ತ್ ಸೈಡ್ ಎಲ್ಲದೋ ಒಂದು ಕಡೆ ಇನ್ನೊಂದು ಡಂಪ್ ಯಾರ್ಡ್ ನಾವು ಲ್ಯಾಂಡ್ ಖರೀದಿ ಮಾಡಿ ಎರಡು ಕಡೆ ಪ್ರೋಸೆಸ್ ಆದರೆ ನಮ್ಗೆ ಈಸಿ ಆಗುತ್ತೆ ಟ್ರಾನ್ಸ್ಪೋರ್ಟೇಷನ್ ಮತ್ತು ಪ್ರೋಸೆಸ್ಗೆ. ಇದರ ಕಡೆ ಇಮಿಡಿಯೇಟ್ ನಾವು ಎಲೆಕ್ಷನ್ ಮುಗಿದ ತಕ್ಷಣವೇ ಕೋಡ್ ಆಫ್ ಕಂಡಕ್ಟ್ ಇನ್ನೊಂದು ಡಂಪ್ ಯಾರ್ಡ್ ಕೂಡ ಮಾಡೋಕ್ಕೆ ಕಾರ್ಪೊರೇಷನ್ ಎಲ್ಲ ವ್ಯವಸ್ಥೆ ಮಾಡ್ಕೊಳ್ತಾ ಇದೆ.
ಇದು ಟೆಂಡರ್ ಅಂದ್ರಲ್ಲ ಮೇಡಮ್, ಎಷ್ಟು ಅಮೌಂಟಿಂದ ಅದು?
ಅದು ಟ್ವೆಂಟಿ ಇಪ್ಪತ್ತೊಂದು ಕೋಟಿ ಅಮೌಂಟ್ ಅದು. ಅದು S B M two R ಡಿಯಲ್ಲಿ central government ಮತ್ತು ಸ್ಟೇಟ್ ಗೌರ್ಮೆಂಟ್ ಕೋರ್ಡಿನೇಷನಲ್ಲಿ ಕೊಟ್ಟಿದ್ದಾರೆ. ಬಟ್ ಟೆಗೆ ಟೆಂಡರು ಎರಡು ಸತಿ ಮೂರು ಸತಿ ಕರೆದಿದ್ದೀವಿ, ಯಾರೂ ಹಾಕಿಲ್ಲ ಟೆಂಡರ್ಗೆ, ಡಿಸ್ಕ್ವಾಲಿಫಿಕೇಷನ್ ಆಗಿದೆ, ಕಂಡೀಶ್ ಕಂಡೀಷನ್ ಬಂದಿಲ್ಲ. ಇವಾಗ ಅಪ್ರೂವಲ್ ಆಗಿದೆ ಸ್ಟೇಟ್ ಲೆವೆಲಲ್ಲಿ. ಇವಾಗ ಫೈನಾನ್ಷಿಯಲ್ ಬಿಡ್ಗೆ ಸರ್ಕಾರಕ್ಕೆ ಕಳಿಸ್ತಾ ಇದ್ವಿ. ಬಟ್ ಕೋಡ್ ಆಫ್ ಕಂಡಕ್ಟ್ ಮುಗಿದ ತಕ್ಷಣ ವರ್ಕ್ ಸ್ಟಾರ್ಟ್ ಆಗುತ್ತೆ.
ದಟ್ಟ ಹೊಗೆಯಿಂದ ಗ್ರಾಮಸ್ಥರು ಚರ್ಮರೋಗ, ಅಸ್ತಮಾಕ್ಕೆ ತುತ್ತಾಗುತ್ತಿದ್ದು, ಇದೀಗ ಗ್ರಾಮಸ್ಥರು ಹೋರಾಟಕ್ಕೆ ಇಳಿದು ಇಂದು ರಸ್ತೆ ತಡೆ ನಡೆಸಿದ್ದಾರೆ. ಇದೇ ಪರಿಸ್ಥಿತಿ ಮುಂದುವರೆದರೆ ಮುಂದಿನ ದಿನಗಳಲ್ಲಿ ಹೋರಾಟ ಯಾವ ಸ್ವರೂಪ ಪಡೆದುಕೊಳ್ಳುತ್ತದೋ ಕಾದು ನೋಡಬೇಕು. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ Praveen Bada, one Kannada news, Davanagere.